ನಿನಗ ನಿನ್ನ ಲೆಕ್ಕದೊಳಗ ನಿಮ್ಮವ್ ದೊಡ್ಡಾಕಿ ಅಂತ ನಿನಗ ಅನಿಸ್ತೈತೋ ಏನು ನಿಮ್ಮಪ್ಪ ದೊಡ್ಡವ ಅಂತ ಅನಿಸ್ತೈತೋ?
ಹ್ಮ್
ನಿನಗ ಅನ್ಸಿದ್ ಹೇಳ, ಅವ್ರಿಗೆ ಕೇಳಿ ಹೇಳ್ಬ್ಯಾಡ.
ಹ್ಮ್
ನೀ ಇಟ್ಟು ಶಾಣೆ ಅದಿ ಅಂತಂದ್ರ ನಿನಗ ತಿಳಿದದ್ ಹೇಳ, ನಿನಗೆ ಯಾರು ದೊಡ್ಡವ್ರ ಅನಸ್ತತಿ, ಅವ್ವೋ ಏನ್ ಅಪ್ಪೋ?
ಹೇಳ ನೋಡಿಪ್ಪ, ನಮ್ಮ ಅಪ್ಪ ಏನ ಅಂದ್ರಲ್ಲ, ನಮ್ಮ ಅವನಕ್ಕಿಂತಲೂ ಒಂದು 8-10 ವರ್ಷ ದೊಡ್ಡವತ್ ನೋಡ್ರಿ.
ಹಾ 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 ಹಾ
ಯಾಕಪ್ಪ
ಏನ್ ಖರೆ ಐತಿ?
ಹೌದ್ರಿ?
ನಾ ವಯಸ್ಸಿನ ದೃಷ್ಟಿಯಲ್ಲಿ ಯಾರು ದೊಡ್ಡವ್ರಂತ ಕೇಳಿಲ್ಲ.
ಮತ್ತೆ ನೀವು ಕೇಳಿದ್ದೇನ್ರಿ?
ಹಾ, ನಾ ಕೇಳಿದ್ದೇನಂತಂದ್ರ ನಿನ್ನ ದೃಷ್ಟಿಯಲ್ಲೇ, ನಿನಗೆ ಸಂಸ್ಕಾರ ಕೊಡುವ ದೃಷ್ಟಿಯಲ್ಲೇ, ನಿನ್ನ ಪಾಲನೆ ಪೋಷಣೆ ಮಾಡುವ ದೃಷ್ಟಿಯಲ್ಲೇ, ನಿನ್ನ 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 ಪಾಲನೆ ಪೋಷಣೆ ಮಾಡುವ ದೃಷ್ಟಿಯಿಂದ ಮುಖ್ಯ ಪಾತ್ರ ಏನ ಅವ್ವಂದೈತೋ ಏನ ಅಪ್ಪಂದೈತೋ?
ಹ್ಮ್ ಹಾ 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 ಏನು ಬಿಡ್ರಿ ಅಲ್ರಿ, ನಮ್ಮಪ್ಪ ದುಡಿದು ಸಂತಿ ಮಾಡಿ ತಂದು ನಮ್ಮ ಅವ್ವನ ಕೈ ಕೊಡ್ತಾನ್ರಿ, ನಮ್ಮವ್ವ ನಮ್ಗೆ ಅಡಿಗೆ ಮಾಡಿ ಉಣಿಸ್ತಾಳು.
ಹ್ಮ್
ಇದ್ರಾಗ ದೊಡ್ಡವರು ಸಣ್ಣವರು ಏನ್ರಿ, ನಮಗ್ ಇಬ್ರು ಅಷ್ಟ ನೋಡ್ರಿ, ಅವ್ರು ದೇವ್ರು ಇದ್ದಂಗ ಅವ್ರು.
ಹ್ಮ್ ಹಿಂಗ ಅಂದ ಕಡ್ಯಾಕ ಆಗ್ಬೇಡ ನೀ.
ಮತ್ತೇನ್ರಿ?
ಇದ್ರಾಗ ಒಬ್ಬರದ್ದು ಪಾತ್ರ ಬಹಳ ಮುಖ್ಯ ಐತಿ, ಸೂಕ್ಷ್ಮ ವಿಚಾರ ಐತಿ ಇಲ್ಲಿ.
ಹಾ ಹೇಳ್ರಿ, ನಿಮ್ಮ ವಿಚಾರದಾಗ ಯಾರು ದೊಡ್ಡವ್ರು?
ಯಾರು ದೊಡ್ಡವರು ಅಂತಂದ್ರ ನಮ್ಮೆಲ್ಲರ ವಿಚಾರದೊಳಗ ತಾಯಿ ದೊಡ್ಡಾಕಿ.
ಹಾ ಹಾ ಹೆಂಗ
ಹೌದು, ಅಪ್ಪನಕ್ಕಿಂತಲೂ ಅವು ದೊಡ್ಡಾಕಿ, ನಿಮ್ಮ ಅಪ್ಪನಕ್ಕಿಂತಲೂ ನಿಮ್ಮ ಅವು ದೊಡ್ಡಾಕಿ.
ಹೇಳ್ರಿ, ಏನ್ ಹೇಳಾಕ್ತಾರ? ನಮ್ಮ ಅಪ್ಪ ಏನ್ ಅಟ್ ಹುಚ್ಚಿದ್ದೇನ್ರಿ ದೊಡ್ಡಾಕಿನ ಆಗ್ಯಾಕ? ಏನ್ರಿ ಅವ್ನು ದೊಡ್ಡ ಶಾನೆ, ನಾನ ಇಟ್ಟು ಶಾನೆ ಅದನ್ನಂದ್ರ ನಮ್ಮ ಅಪ್ಪ ಹೆಂಗಿರ್ಬೇಕು ವಿಚಾರ ಮಾಡ್ರಿ ನಾವು. ಮತ್ತ ಅವಾಗೇನ್ ಗೊತ್ತಾಗೋದಿಲ್ಲನ್ರಿ ದೊಡ್ಡಾಕಿ ಸಣ್ಣಾಕಿ ಅನ್ನೋದು? ಹಂಗ ಹೆಂಗ ಹಾಕನು?
ಅಲ್ಲ ಅಲ್ಲ, ನೀ ತಪ್ಪು ತಿಳ್ಕೊಳಕತ್ತಿದಿ. ನಿನ್ನ ದೃಷ್ಟಿಲೇ ನೋಡಿದ್ರ ಅವು ದೊಡ್ಡಾಕಿ.
ಹಾ ಅದ್
ಪಾಲನೆ ಪೋಷಣೆ ಮಾಡುವ ದೃಷ್ಟಿಯಿಂದ, ಸಂಸ್ಕಾರ ಕೊಡುವ ದೃಷ್ಟಿಯಿಂದ, ಮಾತು ಕಲಿಸುವ ದೃಷ್ಟಿಯಿಂದ, ಆ ನಡೆ ನುಡಿಗಳನ್ನ ಕಲಿಸುವ ದೃಷ್ಟಿಯಿಂದ, ಆ ತಿದ್ದುವ ದೃಷ್ಟಿಯಿಂದ, ಬುದ್ಧಿ ಹೇಳುವ ದೃಷ್ಟಿಯಿಂದ ತಾಯಿ ದೊಡ್ಡಾಕಿ ಅಪ್ಪನಕ್ಕಿಂತಲೂ.
ಹಾ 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 ಹ್ಮ್
ಅದು ಹೆಂಗ ಹೇಳ ನಿನಗ?
ಹೆಂಗ್ರಿ?
ಒಂದೇ ಮನಿಯೊಳಗೆ ಇಬ್ರು ಗಂಡ ಹೆಂಡತಿ ಇದ್ರು. ಅವ್ರಿಗೆ ಒಂದ್ 2 ವರ್ಷದ ಗಂಡು ಮಗು ಇತ್ತು.
ಹಾ ಮನಿಗೆ ದೀಪ ಆಗೈತೇನ್ರಿ?
ಏನ್ ಅವಘಡ ಮಾತಾಡ್ತೀಯ ಅಂದ್ರ ಅವನ್ ಹುಟ್ಟಕ್ಕಿಂತ ಮೊದಲು ಅವ್ರ ಮನ್ಯಾಗ ದೀಪ ಹಚ್ತಿದ್ದಿಲ್ಲ ಅವರು.
ಆ ದೀಪ ಅಲ್ರಿ, ಕುಳ ದೀಪ ಅಂತ ಇರ್ತೈತಲ್ರಿ, ನಿಮಗ್ ಗೊತ್ತಾಗುದಿಲ್ಲ ಅಲ್ರಿ? ಹೇಳ್ರಿ ನೀವು ಸುಳ್ಳು ಏನು ಸುಳ್ಳ ನಿಮ್ ಜೋಡಿ ಎಲ್ಲಿ ತಲೆ ಹೊಡ್ಕೊಳ್ಳೋದು?
ಏನು ಕುಲ ದೀಪ, ಏನು ವಂಶದ ದೀಪ.
ಹೌದಲ್ರಿ?
ಹೇಳ್ಗಳಿಲ್ಲ, ಅದು 2 ವರ್ಷದ ಗಂಡು ಮಗು ಇತ್ತು.
ಹ್ಞೂ ಹಾ
ಅವ ದಿನಾಲು ಆಫೀಸ್ಗೆ ಹೋಗುದು ಬರುದು ಮಾಡ್ತಿದ್ದ, ನೌಕರಿ.
ಹ್ಮ್
ಅವನದೊಂದು ಸ್ವಭಾವ ಏನಿತ್ತಂದ್ರ, ಹೆಂಡತಿ ಒಮ್ಮೆ ಹೇಳಿದ್ದವ, ನಾ ಊಟಕ್ಕೆ ಬಂದಾಗನ ನನಗ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡಬೇಕು ಅಂತ.
ಹ್ಮ್ ಹಾ ಹಾ ಹಾ
ನೀ ಉಳ್ಕಿ ಕಾಯಿಪಲ್ಯ ಅದೇನೆಲ್ಲ ಮಾಡ್ಕೋತಿ ಮಾಡ್ಕೋ, ನಾ ಬಂದಾಗ ನನಗ ಬಿಸಿ ರೊಟ್ಟಿನ ಬೇಕು, ಹಿಂಗ ತೆವ್ಯಾಗಿನೂ ಬಿಸಿ ಬಿಸಿ ರೊಟ್ಟಿ ಬೇಕು ಅಂತ ಹೇಳ್ಕರೆ.
ಹ್ಮ್ ನಮ್ಮಂಗ ಬಿರ್ಸು ನಡಿಯಾಕಿಲ್ಲ ಅಂದ್ರ
ಬಿಸಿ ರೊಟ್ಟಿ ಬೇಕು ಅಂದಾಗ ಆ ಹೆಣ್ಮಗಳು ಚಾಚು ತಪ್ಪಲಾರ್ದನ ಅವ್ ಬಂದ ಟೈಮ್ಕನ ರೊಟ್ಟಿ ಮಾಡಿ ಕೊಡ್ತಿದ್ಲು.
ಹಾ.
ಬಹಳ ಚಲೋ ಅವ್ರ ದಾಂಪತ್ಯ ಜೀವನ ಇತ್ತು.
ಹ್ಮ್.
ಇನ್ನೇನಪ್ಪ, ಅವ ಇನ್ನು 5 ನಿಮಿಷದಾಗ ಬರ್ತಾನು ಅನ್ನುವಂತ ಸೂಚನೆ ಫೋನಿನಿಂದ ಬಂತು. ಹಂಗಾರ ಉಳ್ಕಿದೆಲ್ಲ ರೆಡಿ ಮಾಡಿದ್ಲು. ಇನ್ನು ಗಂಡ ಬರ್ತಾನು, ಬಿಸಿ ರೊಟ್ಟಿನೂ ಕೊಡಬೇಕು ಅಂತ ಹೇಳಿಕೆರೆ, ಮತ್ತು ಬೆಂಗಳೂರಿಗೆ ಹೋಗೋರು ಅದಾರು, ರೊಟ್ಟಿ ಮಾಡಿ ಕೊಡ್ಬೇಕಂತ ಹೇಳಿಕೆರೆ ಅಡಿಗೆ ಮನೆಯೊಳಗೆ ರೊಟ್ಟಿ ವ್ಯವಸ್ಥೆ ಮಾಡ್ಕೊಳಕ್ ಹೋದ್ಲು.
ಹಾ. ಹ್ಮ್.
ಪಡಸಲ್ಯಾಗ ಕೂಸ ಆಡ್ಕೋತ ಕುಂತಿತ್ರಿ.
ಹಾ ಹಾ.
ಅದ್ರ ಮುಂದೆ ಇನ್ನೊಂದಿಟ್ಟು ಆಟಿಗೆ ಸಾಮಾನು ಇಟ್ಟು, ಹಂಗಾರ ಕೂಸು ಈಗ ಆಡಾಕತ್ತೈತಿ, ಇನ್ನು ಬಂದ ಬಿಡ್ತಾರೋ, ನಾ ರೆಡಿ ಮಾಡ್ಕೋಬೇಕು ರೊಟ್ಟಿದಂತ ಹೇಳ್ಕರೆ ಒಳಗೆ ಹೋಗಿದ್ಲು.
ಹ್ಮ್.
ಈ ಕೂಸು ಏನೈತ್ಲ ಪಡಸಾಲ್ಯಾಗ ಆಟಿಗೆ ಸಾಮಾನು ತಗೊಂಡು ಆಡ್ಕೋತ ಕೂತಿತ್ಲ, ಅಲ್ಲೇ ಆಡ್ಕೋತ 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 ಆ ಕೂಸ ಒಂದಕ್ಕೆ ಮಾಡಿತಪ್ಪ.
ಹ್ಮ್. ಹ್ಮ್.
ಅಲ್ಲೇ
ಆಡುವಲ್ಲೇ ಹಾ ಹಾ.
ಆಡು ಜಾಗದಾಗನ ಒಂದಕ್ಕೆ ಮಾಡ್ತ ಮಾಡ್ತಾ ನೋಟಿಗೆ ಅವ್ವ ಒಳಗಿದ್ಲು, ನೋಡಿದ್ದಿಲ್ಲ.
ಹಾ ಹಾ.
ಒಂದಕ್ಕೆ ಮಾಡ್ತ ಮಾಡ್ತಾ ನೋಟಿಗೆ ಎರಡಕ್ಕೂ ಮಾಡೇ ಬಿಡ್ತದು.
ಅಲ್ಲಿ ಅದು ಅಲ್ಲೇ
ಅದು ಅಲ್ಲೇ ಮಾಡ್ತು. ಅದ್ರಾಗ ಉಳ್ಳಾಡಕ್ ಹತ್ತಿತ್ತು, ಮೈ ತುಂಬ ಬಡ್ಕೊಂಡಿತ್ತು, ಕೈಯಾಗು ಒಂದಿಟ್ಟು ತಗೊಂಡಿತ್ತು, ಬಾಯಾಗು ಒಂದಿಟ್ಟು ಹಾಕೊಂಡಿತ್ತು.
ಅಯ್ಯ. ಅಲ್ಲಲ್ಲ. ಯಪ್ಪ. ಏ.
ಕೂಸ್ರಿಪ ಅದ. ಇವಾಗ ಹಾಕೊಂಡಾಗ ಆತ ಆಮೇಲೆ ಏನ್ ಮಾಡ್ತೀರಿ? ಆ ಕೂಸ ಹಂಗ ಆಟ ಆಡ್ಕೋತ ಕುಂತಿತ್ರಿ. ಅಷ್ಟ್ರೊಳಗೆ ಅಪ್ಪ ಬಂದ, ಆ ಕೂಸಿನ ಅಪ್ಪ ಬಂದ ಬಿಟ್ಟ. ಅದು ಕೂಡಲೇ ನೋಡಿದ ಆ ರೂಪ ಅವಂಗ ಇಟ್ಟು ಸಿಟ್ಟು ಬಂತು. ಹೈ ಸರಿ ಅಂದ, ಮೈಯೆಲ್ಲ ಹೊಲಸು ಮಾಡ್ಕೊಂಡು ಸರಿ ಅಂತ ಹೇಳ್ಕೆರೆ ಅಪ್ಪ ಸಿಟ್ಟಿಗೆ ಬರಾಕಿದ್ದ. ಆ ಹುಡುಗ ಹಂಗ ಮುಂದಕ್ಕೆ ಹೋಗ್ತಿತ್ತು, ಅಪ್ಪ ಹಂಗ ಹಿಂದಕ್ಕೆ ಸರಿತಿದ್ದ. ಇನ್ನು ಕೈಲೇ ಬಡಿಬೇಕಂತಾನ ಕೈಗೆ ಮಲ್ಮೂತ್ರ ಹತ್ತತಿ, ಅಟ್ಟು ಮುಳುಗಿ ಬಿಟ್ಟಾನು. ಇನ್ನೇನ್ ಮಾಡ್ಬೇಕು ಮಾಡ್ಬೇಕು ಅನ್ನೋದ್ರೊಳಗೆ ಒಂದು ಬಡಗಿ ತಗೊಂಡ, ಏಯ್ ಮುಟ್ಬೇಡ, ಸರಿ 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 ಮುಟ್ಬೇಡ ಸರಿ ಅತ್ ಹಿಂಗ್ ಚುಚ್ಚಾಕ ಇದ್ದ. ಆ ಹುಡುಗ ನಮ್ಮಪ್ಪ ಯಾಕೆ ನನ್ನ ಎತ್ಕೋ ಅಲ್ಲ ಅಂತ ಹೇಳಿ ಇನ್ನು ತೆಕ್ಕಿ ಬಡಿಬೇಕು ಅಂತ ಮುಂದೆ ಹೋಗೋದಕ್ಕ ಒಂದು ಬಡಗಿಲೆ ಬಡದ ಬಿಟ್ಟ. ಬಡಗಿಲೆ ಬಡದ, ಪಾಪ ಕೂಸ ಅಳಾಕೈತು. ಆ ಅಳೋ ಧ್ವನಿ ತಾಯಿ ಆವಾಗ ಕೇಳಿದ್ಲು, ಅಯ್ಯೋ ನನ್ನ ಕೂಸ ಆಡ್ಕೋತ ಆಡ್ಕೋತ ಅಂಗಳದೊಳಗೆ ಹೋಗಿ ಕಟ್ಟಿ ಮ್ಯಾಗಿಂದ ತಳಗ ಬಿದ್ದೈತಿ, ಅದಕ್ಕ ಅಳಾಕತ್ತೈತಿ ಅಂತ ಹೇಳ್ಕೆರೆ ಅವ್ವ ಅಡಿಗೆ ಮನ್ಯಾಗಿಂದ ಓಡಿ ಬರ್ತಾಳ. ಕೂಸಿನವ್ವ ಎರಡೂ ಕೈ ಹಿಟ್ಟಿನ್ಯಾಗ ಮುಳುಗಿದ್ದು, ಎರಡೂ ಕೈ ಹಿಟ್ಟಿನ್ಯಾಗ ಮುಳುಗಿದ್ದು. ಹಾಂಗ ಬಂದು ನೋಡ್ತಾಳ, ಮಲಮೂತ್ರದೊಳಗೆ ಕೂಸು ಮುಳುಗಿತ್ತು. ಹೇಳ್ತಾಳ ತಾಯಿ, ಅಯ್ಯೋ ನನ್ನ ಕಂದ, ಹೊಲಸು ಮಾಡ್ಕೊಂಡ್ಯಾ ಬಾ, ಹೊಲಸು ಮಾಡ್ಕೊಂಡ್ಯಾ ಬಾ ಅಂತ ಹೇಳ್ಕೆರೆ ಸ್ವಲ್ಪ ಹೇಸ್ಕೊಳ್ಳಿಲ್ಲ. ಗಂಡಾರ ಬಂದು ಬಡಗಿ ತಗೊಂಡು ನಿಂತಾನ.
ಮಲಮೂತ್ರ ಮಾಡಿ ಅಯ್ಯಪ್ಪ ಹೊಲಸು ಮಾಡ್ಕೊಂಡೆ ಬಾ ಅಂತ ಹೇಳ್ಕರೆ ಕೈ ಹಿಟ್ಟಿನ್ಯಾಗ ಮುಳುಗಿದ್ದು ಹಂಗ ಇದ್ದು ಹಂಗ ಎತ್ಕೊಂಡ್ಲು. ಸೀದಾ ಬಚ್ಚಲ್ಕ್ ಹೋದ್ಲು, ಅರ್ಬಿ ಕಳದ್ಲು, ಜಳಕ ಮಾಡಿಸಿದ್ಲು, ಒಗದ ಹಾಕಿದ ಅರ್ಬಿ ತೋಡಿಸಿದ್ಲು, ಮುಖಕ್ಕೆ ಪೌಡರ್ ಹಚ್ಚಿಕ್ಯಾರ ಶೃಂಗಾರ ಮಾಡಿಬಿಟ್ಲು. ಅಷ್ಟ್ರೊಳಗ ಇವು ಅರ್ಬಿ ಬದ್ಲಿ ಮಾಡ್ಕೊಂಡು ಲುಂಗಿ ಸುತ್ತಕೊಂಡು ಅಡಿಗೆ ಮನೆಗೆ ಬಂದಿವು ಗಂಡ ಊಟಕ್ಕೆ. ಅಷ್ಟ್ರೊಳಗೆ ಹುಡುಗನ ಶೃಂಗಾರ ಮಾಡಿಬಿಟ್ಲು. ಮತ್ತ ಆ ಹುಡುಗ ಹಾದದ್ದನ ಯಪ್ಪ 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 ನನ್ನ ಎತ್ಕೋ ಯಪ್ಪ ಅಂತ ಹಠ ಮಾಡ್ಕೋತ ಹಠ ಮಾಡ್ಕೋತ ಹೋತ್ರಿ. ಏನು ಹುಡುಗನ್ ನೋಡಿದ್ ನೋಡ್ರಿ, ಅಗ್ದಿ ಸ್ವಚ್ಛ ಆಗಿ ಶೃಂಗಾರ ಆಗಿತ್ತು. ಬಾ ನನ್ನ ರಾಜ ಅಂತ ಎತ್ಕೊಂಡ, ಬಾ ನನ್ನ ರಾಜ ಅಂತ ಎತ್ಕೊಂಡ, ಲಟ ಲಟ ಮುದ್ದು ಕೊಟ್ಟ. ನಿಮಗೆ ಹೇಳ್ತಾನೆ, ಏನು ಪ್ರೀತಿ, ಏನು ಹೆಗಲ ಮೇಲೆ ಕುಂಡ್ರಿಸಿಕೊಳ್ಳುದು, ಏನು
ಅಲ್ಲಿ ಎಷ್ಟಾದ್ರೂ ತನ್ನ ಮಗ ನೋಡ್ರಿ, ಕಳ ಕೇಳತೈತೆ ನೆನಪ ಅದ. ಕಳ ಕೇಳಂಗಿಲ್ರಿ, ಎತ್ಕೊಂಡಿರ್ಬೇಕು, ಮುದ್ದು ಕೊಟ್ಟಿರ್ಬೇಕು, ರಾಜ ಅಂದಿರ್ಬೇಕು. ತನ್ನ ಮಗ ನೋಡ್ರಿ ಕಳ ಕೇಳಂಗಿಲ್ಲಪ್ಪ ಅದ.
ತನ್ನ ಮಗ ಕಳ ಕೇಳಂಗಿಲ್ಲ.
ಹ್ಞೂನ್ರಿ.
ಮತ್ತ ಅಪ್ಪ ಬಂದ ಕೂಡ್ಲೇನ ಇದು ಹುಡುಗ ಹೋಗಿತ್ತಲ್ಲ, ಆವಾಗ ಕಳ್ಳ ಇದ್ದಿದ್ದಿಲ್ಲ ಮೊದಲ, ಏನು ಕಳ್ಳಿಗೆ ಬೆಂಕಿ ಹತ್ತಿತ್ತನ?
ಮೊದಲು ಏ ಇಲ್ರಿ, ಇತ್ತಲ್ರಿ ಕಳ್ಳ.
ಮತ್ತ ಅವನ ಮಗನ ಹೌದಲ್ಲ, ಮತ್ತೆ ಯಾಕೆ ಎತ್ಕೊಳ್ಳಲ್ಲ?
ಅವನ ಮಗನ ರೀ. ಅಲ್ರಿ, ಅವ ಕೂಸ ಹೊಲಸು ಮಾಡ್ಕೊಂಡೈತಲ್ರಿ,
ಏ ಹೊಲಸು ಮಾಡ್ಕೊಂಡ್ರಿ ಏನಾತ, ಅವನ ಮಗನಲ್ಲ, ಮತ್ತೆ ಯಾಕೆ ಎತ್ಕೊಳ್ಳಿಲ್ಲ?
ಅವನ ಮಗನೇ ಖರೆ ರೀ. ಮೈ ತುಂಬ ಮಲಮೂತ್ರ ಎಲ್ಲ ಹಚ್ಕೊಂಡನಿಲ್ಲ, ಮತ್ತ ಅದ್ರಾಗ ಮುಳುಗ್ಯಾನು, ಮತ್ತ ಅವಾಗ ಹೆಂಗ ಎತ್ಕೋತಾನ, ಅದಕ್ಕೆ ಬಿಟ್ಟಾವ.
ಹಾ, ಮುಳುಗ್ಯಾನು, ಅದಕ್ಕೆ ಬಿಟ್ಟ.
ಹೌದ್ರಿ.
ಹಂಗಾರ ಅಪ್ಪ ಬಿಟ್ಟಂಗ ಅವನು ಎತ್ಕೊಳ್ಳೋದು ಬಿಟ್ಟಿದ್ಲಂದ್ರ,
ಹಾ
ಅಪ್ಪ ಬಿಟ್ಟಂಗ ಅವನು ಎತ್ಕೊಂಡು ಹೋಗಿ ತೊಳಿದು ಬಳಿದು ಬಿಟ್ಟಿದ್ಲತ್ತಂದ್ರ ಬೇಡ, ನೀ ಸಣ್ಣವಿದ್ದಾಗ,
ಹಾ ಹಾ
ನೀ ಹಿಂಗ ಮಲಮೂತ್ರದೊಳಗ ಮುಳುಗಿದಾಗ, ನಿಮ್ಮಪ್ಪ ನಿನ್ನ ಎತ್ಕೊಳ್ಳೋದು ಬಿಟ್ಟಾಗ ನಿಮ್ಮ ಅವನು ಬಿಟ್ಟಿದ್ಲಂದ್ರ,
ಹಾ ಹಾ
ಬೆಟಗೇರಿಗೆ ಬರ್ತಿದ್ದನಪ್ಪ,
ಹಾ
ಗೊತ್ತಿಲ್ರಿ ಅವ ಮರ್ತಾನ ಅವ.
ಕೇಳ, ಇನ್ನೊಮ್ಮೆ ಕೇಳ,
ಇಷ್ಟು ದೊಡ್ಡವನಾಗಿ ಹಿಂಗ್ ಕೇಳ್ಕೋತ ನಿಂದಿರ್ತಿದ್ದಿ, ಆಗ ಬಿಟ್ಟಿದ್ರ ಅಂದ್ರ
ಸಣ್ಣವಿದ್ದಾಗ
ಮತ್ತ
ಸಣ್ಣವಿದ್ದಾಗ ಇನ್ನು ದೊಡ್ಡವಿದ್ದಾಗೂ ಮಾಡ್ಬೇಕತ್ತೇನ? ನೆನಪಿಟ್ಟುಕೋರಿ, ದೊಡ್ಡವ ಇದ್ದಾಗೂ ಕೂಡ ತಾಯಿ ಮಲಮೂತ್ರವನ್ನು ತೊಳಿತಾಳ, ಬಳಿತಾಳ. ಆಕಿ ಅಂತ ಕರುಣಾಮಯಿನ ಯಾರಿಲ್ಲ. ನಮ್ಮೂರಾಗ ಒಂದು ಪ್ರಸಂಗ ನಿಮಗೆ ಹೇಳ್ತನು. ಬಹಳ ಪ್ರೀತಿಯಲ್ಲಿ ಶ್ರೀಮಂತರ ಮಗ, ಒಬ್ಬನೇ ಮಗ, ಲಗ್ನ ಆತು. ಒಂದು ವರ್ಷ ತನಕ ಗಂಡ ಹೆಂಡತಿ ಬಹಳ ಪ್ರೀತಿಯಲ್ಲಿ ಇದ್ರು. ಅಕಸ್ಮಾತ್ ಗಾಡಿ ಅಪಘಾತದೊಳಗೆ ಅವ ಎರಡೂ ಕಾಲ ಕಳ್ಕೊಂಡ, ಮುರಿದು ಕೇಲಿ ಒಳಗೆ 2 ತಿಂಗಳು ಹಾಕಿದ್ರು. ಆ ಬಳಿಕ ಪ್ಲಾಸ್ಟರ್ ಅದು ಹಾಕಿ ಮನೆಗೆ ತಗೊಂಡು ಬಂದ್ರು. ಮನೆಗೆ ತಂದ ಬಳಿಕ ಮನ್ಯಾಗನ ಕುಂತಲ್ಲೇನ ಮಲಮೂತ್ರ ವಿಸರ್ಜನೆ ಆಗ್ತಿತ್ತು. ಅತ್ಯಂತ ಪ್ರೀತಿಯಲ್ಲಿ ಇದ್ದಂತ ಹೆಂಡತಿ ಹೇಳ್ತಾಳೆ, ಅಟ್ರೊಳಗ ಗಂಡ ಹೆಂಡತಿ ಅವನ್ನ ಬಿಟ್ಟು ಬ್ಯಾರೆ ಆಗಿದ್ರು. ಅಪ್ಪ ತೀರ್ಕೊಂಡಿದ್ದ, ಅವನ್ನ ಬಿಟ್ಟು ಬ್ಯಾರೆ ಆಗಿದ್ರು. ಅಲ್ಲೇ ಮಗ್ಗಲಕನ ಬ್ಯಾರೆ ಇದ್ರು. ಮುದುಕಿ ಜೋಡಿ ನಾವು ಇರಂಗಿಲ್ಲ ಅಂತ ಹೇಳ್ಕ್ಯಾರ. ನನ್ನ ಮಕ್ಕಳು ಎಲ್ಲೇ ಇದ್ರು ಸುಖದಿಂದ ಇದ್ರು ಸಾಕಂತ ಆ ಅಜ್ಜಿ.
ನಿಮ್ಗೆ ಹೇಳ್ತಾನು, ಒಂದು ವರ್ಷ ಪ್ರೀತಿಲೇ ಇದ್ದವ್ರು ಹಿಂಗಾತಲ್ಲ. ಕೇಲಿಯಿಂದ ಏನು ತಂದು ಹಾಕಿದ್ರು, ಇವ ಮನ್ಯಾಗನ ಮಲಮೂತ್ರ ಮಾಡ್ತಿದ್ದ. ಆಕೆ ಅಂದ್ಲು, ನಾ ತೊಳ್ಯಾಕ ಬಳ್ಯಾಕ ಬಂದಿಲ್ಲ. ಹೆಂಡ್ತಿ ಹೇಳ್ತಾಳ, ನಾನು ಪ್ರೀತಿಲೆ ಲಗ್ನ ಆಗಿ ಪ್ರೀತಿಲೆ ಆನಂದಲೆ ಇರ್ಬೇಕಂತ ಬಂದಾನೆ ಹೊರತು ನಿನ್ನ ಮಲಮೂತ್ರ ತೊಳ್ಯಾಕ ಬಳ್ಯಾಕ ಬಂದಿಲ್ಲ. ನಿನಗೆ ಎಂದ ಆರಾಮ ಆಕತಿ, ನಿನಗೆ ಎಂದ ಚಲೋ ಆಕತಿ, ಆವಾಗ ಕರ್ಯಾಕ ಬಾ, ಏನೋ ಬರುದಾದ್ರ ಬರ್ತನು ಅನ್ಕ ಇಲ್ಲೇ ಇರು ಅಂತ ಬಿಟ್ಟು ಹೊಂಟ್ಲು. ಆವಾಗ ಅಳಾಕ ಇದ್ದೀವ, ನನ್ನ ಬಿಟ್ಟು ಹೋಗ್ಬೇಡ, ನನಗೆ ಯಾರಿಲ್ಲ ದಿಕ್ಕಿಲ್ಲ, ನೀವು ಹಾಗಾದ್ರೆ ನಾ ಪರದೇಶಿ ಹಾಕುನು ಅದಾನು. ನೋಡಿ, ನೀವು ಹೆಂಡತಿ ಹೋದ್ರೆ ಪರದೇಶಿ ಹಾಕಾರ ಯಾರ ಅಲ್ಲ, ಯಾವ ಮಾತು ಅನ್ಬೇಕು ಯಾವ್ದು ಬಿಡ್ಬೇಕು ಅನ್ನೋದು. ಅವ್ವ ಅಪ್ಪ ತಿಳ್ಕೊಂಡ್ರೆ ಬೇಡ, ದೂರ ಆದ್ರೆ ಪರದೇಶಿ ಆತಾರ. ಇವು ಹೆಂಡತಿ ಹೋದ್ರೆ ನಾ ಪರದೇಶಿ ಹಾಕುನು ಅದ. ನೀವು ಎಂತವೋ ಯಾಂಬಲ್ಲ. ಆ ಬಳಿಕ
ಅರ್ಥ ಜ್ಞಾನ ಇಲ್ಲ,
ಅಟ್ ಅಳಕಳಕಿರ್ತಾನ ಆಸಮಿ.
ಅದರಿಂದ ನಾ ಇಲ್ಲೇ ಇರಂಗಿಲ್ಲ ಅಂತ ಹೇಳ್ಯಾರೆ. ಹೊಂಟ ನಿತ್ಲು ಅಷ್ಟೇ ಅಲ್ಲ, ಇವು ಎಟ್ಟ ಗಂಡ ಹತ್ರು ನಿಲ್ಲಿಲ್ಲ. ಆ ದೃಶ್ಯ ನಿಂತ್ಕೊಂಡು ನೋಡಿದಂತ ತಾಯಿ ಓಡಿ ಬರ್ತಾಳೆ. ನನಕಂದ ನೀ ಅಂಜಿ ಬೇಡ, ನಿನ್ನ ಹೆಂಡತಿ ಹೋಗ್ಯಾಳಲ್ಲ ಹೋಗ್ಲಿ, ನಿನ್ನ ಮಲಮೂತ್ರ ನಾ ತೊಳಿತನು ನಾ ಬಳಿತನು. ನೀ ಸಣ್ಣವಿದ್ದಾಗೂ ನನ್ನ ಮಗ ನಾನು, ಈಗ ಇಷ್ಟು ದೊಡ್ಡವಾದ್ರೂ ನನ್ನ ಮಗ ನಾನಿ. ನಿನ್ನ ಮಲಮೂತ್ರ ತೊಳೆದಾಕಿ ಅಂದೂ ನಾನು ಇಂದು ನಾನ ತೊಳಿತನು, ಅಂಜಿ ಬೇಡಪ್ಪ. ನಿನ್ನ ಹೆಂಡತಿ ಹೋಗ್ಯಾಳಲ್ಲ ಹೋಗ್ಲಿ, ಯಾವಾಗ ಬರ್ತಾಳ ಬರ್ಲಿ, ನಿನ್ನ ಹೆಂಡತಿ ಬರು ತನಕ, ನಿನಗೆ ಆರಾಮ ಆಗು ತನಕ, ನೀ ಇಷ್ಟು ದೊಡ್ಡವಾದ್ರೂ ನನ್ನ ಕೂಸ, ನಾನ್ ನಿನ್ನ ಮಲಮೂತ್ರ ತೊಳಿತನು ಬಳಿತನು ಅಂತ ಹೇಳಿ. ಅದಕ್ಕೆ ತಾಯಿ ಈ ಉದಾಹರಣೆ ನಾವು ಯಾಕೆ ದೇವರಿದ್ದಂಗ, ತಾಯಿ ಅಂತಂದ್ರ ಗುರು ಇದ್ದಂಗ. ಇಲ್ಲಿ ಗುರು ದೊಡ್ಡವ ದೇವರು ದೊಡ್ಡವ ಅಂತ ನಾವು ವಾದ ಮಾಡಕ್ ಹತ್ತೀವಲ್ಲ. ಇಲ್ಲೇ ದೇವ್ರಂದ್ರೆ ಹೆಂಗ, ತಂದೆ ಇದ್ದಂಗ ಅವ. ನಾವು ಪಾಪ ಮಾಡಿ ನಮಗ ಮುಕ್ತಿ ಕೊಡು ಅಂತಂದ್ರ ಮುಕ್ತಿ ಕೊಡಂಗಿಲ್ಲ, ಶಿಕ್ಷಾ ಕೊಡ್ತಾನ ಅವ. ನೀ ಪಾಪ ಮಾಡಿದ ಪಾಪಿ ಅಂತ ಹೇಳ್ತಾರೆ. ಅದ ಗುರು ಅನ್ನುವಂತ ತಾಯಿ ಅಂತ ನೀವು ಬೇಕಾದಷ್ಟು ಪಾಪ ಮಾಡಿದ ಪಾಪಿಗಳಿದ್ರು ಕೂಡ ಗುರುವೇ ನನ್ನ ಉದ್ಧರಿಸುವಂತ ಹೋಗ್ರಿ, ಬಾ ನನ್ನ ಕಂದ ಅಂತ ಅಪ್ಪಿಕೊಂಡು ತನ್ನ ಕರುಣೆಯ ಜಲದಿಂದ ನಮ್ಮ ಮಲಮೂತ್ರವನ್ನು ತೊಳೆದು ಬಳೆದು ನಮಗ ಮಂತ್ರದ ದೀಕ್ಷೆಯನ್ನು ಕೊಟ್ಟು ನಮಗ ಸದ್ಗುಣಗಳನ್ನು ಕಲಿಸಿಕೊಟ್ಟು ಆಚಾರ ವಿಚಾರವನ್ನು ಕಲಿಸಿಕೊಟ್ಟು ಒಂದು ಸಾಧನೆಯನ್ನು ಹೇಳಿಕೊಟ್ಟು ನಮ್ಮನ್ನ ಮುಕ್ತನನ್ನಾಗಿ ಮಾಡುವ ಪರಮಾತ್ಮ ನಮ್ಮನ್ನ ನೋಡಿದ ಕೂಡಲೇ ಎತ್ಕೊಂಡಿರ್ಬೇಕು. ಹಂಗ ಶೃಂಗಾರ ಮಾಡಿ ಬಿಡವ್ರು ಯಾರತ್ತಂದ್ರ ಗುರು. ಗುರು ಅನ್ನುವಂತ ತಾಯಿ. ಹೆಂಗ ತಾಯಿ ಶೃಂಗಾರ ಮಾಡಿ ಬಿಟ್ಟು ಕೂಡಲೇ ಅಪ್ಪ ಬಂದು ಎತ್ಕೊಂಡಲ್ಲ, ಹಂಗ ಗುರು ನಮಗ ಶೃಂಗಾರ ಮಾಡಿ ಬಿಟ್ಟಾಗ ದೇವರ ಅನ್ನುವಂತವ ನಮ್ಮನ್ನು ಎತ್ಕೋತಾನು, ಮುಕ್ತಿ ಕೊಡ್ತಾನು. ಅಲ್ಲಿ ತನಕ ನಾವು ಮುಕ್ತರಾಗಂಗಿಲ್ಲ. ಅದಕ್ಕೆ ತಾಯಿ ಬಹಳ ದೊಡ್ಡಾಕಿ. ಇನ್ನೊಂದು ಮಾತು ಹೇಳ್ತಾನೆ ಬಾ ನಿನಗೆ.
ಏನ್ರಿ?
ಈಗ ಅಂತ ತಿಳಿಸಲಿಲ್ಲ ಅಂದ್ರೆ ಇವ ನಮ್ಮಪ್ಪ ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ.
ಅಲ್ಲ,
ಇದು ಯಾವ ಬುಕ್ನ್ಯಾಗ ಬಂದಿಲ್ರಿ ಮತ್ತಿದು.
ಇದು ಬುಕ್ನ್ಯಾಗ ಬರೋ ಮಾತಲ್ಲ ತಮ್ಮ, ಇವು ಪುಸ್ತಕದಾನು ಅಲ್ಲ, ಇವು ಮಸ್ತಕದಾನು ಮಾತಿವೆಲ್ಲ.
ಅದೆಲ್ಲ ನಮ್ಮವ್ವ.
ನೋಡ್ನಿ, ಹೌದಲ್ಲ ನೋಡ್ನಿ. ಈಗ ನಾ ಹುಟ್ಟಲಾಕ ಕಾರಣೀಭೂತ ಆದಂತ ತಂದೆ ನಮ್ಮಪ್ಪ, ನಾ ಹುಟ್ಲಾಕ ಇವ ಕಾರಣ ಅನ್ನೋದು ನಮಗ ಸ್ವಂತ ಗೊತ್ತಾಗಂಗಿಲ್ಲ.
ಇಲ್ಲ ಬಿಡ್ರಿ, ಅವ್ವ ಬಂದ ನೋಡಿ ನಿಮ್ಮಪ್ಪ, ನಾನು ಅವಾಗ ಅವ ಅಪ್ಪ ಅನ್ನೋ ಚಾಲು ಮಾಡಿದ್ವಿ ನಾವು.
ಅಂದ್ರ ಅವು ತಿಳಿಸಿಕೊಟ್ಟಾಗನ ಅಪ್ಪನ ಪರಿಚಯ, ಹೌದಲ್ಲ? ಹಂಗ ಗುರು ದೇವರ ಪರಿಚಯ ಮಾಡಿಕೊಟ್ಟಾಗನ ದೇವರ ಪರಿಚಯ.
ಅಂದ ಬಳಿಕ
ಆಗಂಗಿಲ್ಲ, ಆಗಂಗಿಲ್ಲ, ಹಂಗ ಆಗಂಗಿಲ್ಲ. ಅದಕ್ಕೆ ಗುರು ಬಹಳ ದೊಡ್ಡವ ಅನ್ನೋದನ್ನ.